ನನ್ನೆಲ್ಲ ಪ್ರೀತಿಯ ಕನ್ನಡಿಗರಿಗೆ ಡಾಕ್ಟರ್ ಸೌಮ್ಯ ಮಾಡುವ ನಮಸ್ಕಾರಗಳು. ಎಲ್ರು ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ಇವತ್ತಿನ ವಿಡಿಯೋದಲ್ಲಿ ಕೆಸುವಿನ ಸೊಪ್ಪಿನ ಚಟ್ನಿಯನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ. ಕೆಸುವಿನ ಸೊಪ್ಪಿನಲ್ಲಿರುವ ಔಷಧೀಯ ಗುಣಗಳ ಬಗ್ಗೆ ಈಗಾಗಲೇ ಒಂದು ವಿಡಿಯೋವನ್ನು ಮಾಡಿ ಹಾಕಿದ್ದೀನಿ. ಆ ಲಿಂಕ್ ಕೂಡ ಈ ಡಿಸ್ಕ್ರಿಪ್ಷನ್ ಇರುತ್ತೆ, ಸೊ ಚೆಕ್ ಮಾಡಿ ಒಂದ್ಸಲ. ವರ್ಷದಲ್ಲಿ ಕನಿಷ್ಠ ಒಂದು ಬಾರಿಯಾದರೂ ಕೆಸುವಿನ ದಂಟು ಸೊಪ್ಪು ಸೇವನೆ ಮಾಡಬೇಕು ಅಂತಾರೆ. ಹಾಗಾದ್ರೆ ಏನಿದು ಈ ಕೆಸುವಿನ ದಂಟು? ನೀರು ಹರಿಯುವ ಪ್ರದೇಶಗಳ ಅಕ್ಕಪಕ್ಕದಲ್ಲಿ ಅತ್ಯಂತ ಸೊಂಪಾಗಿ ಬೆಳೆಯುವ ಕೆಸುವಿನ ಸೊಪ್ಪು ತುಂಬಾ ಅಗಲವಾದ ಆನೆಕಿವಿ ಗಾತ್ರದ ಎಲೆಗಳನ್ನು ಹೊಂದಿರುತ್ತದೆ. ನಮ್ಮ ಕರಾವಳಿ ಕಡೆ ಇದರ ಖಾದ್ಯಗಳನ್ನು ಆಷಾಢ ಮಾಸದ ನಂತರ ಮಾಡುತ್ತಲೇ ಇರುತ್ತಾರೆ. ತುಂಬಾ ರುಚಿಕರವಾದ ಪತ್ರೊಡೆಯನ್ನ ಯಾವ ರೀತಿ ಮಾಡೋದು ಅಂತ ಈಗಾಗಲೇ ಒಂದು ವಿಡಿಯೋವನ್ನ ಮಾಡಿದ್ದೀನಿ. ಇವತ್ತು ಇದರ ಚಟ್ನಿ ಅಂದ್ರೆ ಕೆಸುವಿನ ಎಲೆಯ ಸೊಪ್ಪಿನ ಚಟ್ನಿಯನ್ನ ಯಾವ ರೀತಿ ಮಾಡೋದು ಅಂತ ವಿವರವಾಗಿ ತಿಳಿಸ್ತಾ ಇದ್ದೀನಿ. ಮೊದಲಿಗೆ ಕೆಸುವಿನ ಎಲೆಯನ್ನ ಚೆನ್ನಾಗಿ ನೀರಲ್ಲಿ ತೊಳ್ಕೊಂಡು ಅದರ ದಂಟೇನಿದೆ ಅದನ್ನ ನಾವು ಕ್ಲೀನ್ ಆಗಿ ಕಟ್ ಮಾಡಿಕೊಂಡು ಸ್ವಲ್ಪ ನೀರ್ ಹಾಕೊಂಡು ಬೇಯಿಸ್ಕೋಬೇಕಾಗತ್ತೆ. ಇವಾಗ ಬೇಯೋದಿಕ್ಕೆ ಇಟ್ಟಿದ್ದೀನಿ. ಒಂದ್ 15 ನಿಮಿಷ ಬೆಂದ್ರು ಸಾಕಿದು. ಸೊ ಮುಚ್ಚಳ ಮುಚ್ಚಿಡ್ಬೇಕಾಗತ್ತೆ. ಇವಾಗ ಇದು ಬೆಂದಿದೆ, ಎಷ್ಟು ಚೆನ್ನಾಗಿ ಬೆಂದಿದೆ ನೋಡಿ. ಇನ್ ಸ್ವಲ್ಪ ನೀರ್ ಹಾಕ್ಬೇಕು. ಸೊ ಬೇಯ್ತಾ ಬರ್ತಾ ಇದೆ. ಸೊ ಈ ರೀತಿ ಬೆಂದ ನಂತರ ಇದನ್ನ ಆಫ್ ಮಾಡಿ ಇಟ್ಕೊಳ್ಳಿ. ಈ ಚಟ್ನಿಗೆ ತೆಂಗಿನಕಾಯಿ ಬೇಕಾಗತ್ತೆ, ಹಾಗಾಗಿ ತೆಂಗಿನಕಾಯಿ ತುರಿಯೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಆದ್ರೆ ನಮ್ಮ ಗುಂಡು ಇದಾನಲ್ಲ, ಬಹಳ ತರ್ಲೆ, ಬರೇ ಕಾಯಿ ಕೇಳ್ತಾನೆ. ಎಷ್ಟು ತರ್ಲೆ ಮಾಡ್ತಾನೆ ನೋಡಿ ಅವನೀಗ. ಕಾಯಿ ತುರಿಯೋ ಶಬ್ದ ಎಲ್ಲಿದ್ರು ಬರ್ತಾನೆ. ಭಾರಿ ತರ್ಲೆ ಆಗ್ಬಿಟ್ಟಿದ್ದಾನೆ. ಕಾಯಿ ತುರಿಯಕ್ ಸ್ಟಾರ್ಟ್ ಮಾಡ್ದೆ ಅಂದ್ರೆ ಅವನ್ ಕೆಲ್ಸ ಶುರು ನೋಡಿ, ಹೆಂಗ್ ಮಾಡ್ತಿದ್ದಾನೆ ನೋಡಿ. ಒಂದ್ ನಿಮಿಷ ನಂಗೆ ಕಾಯಿ ತುರಿಯಕ್ ಬಿಡ್ತಾ ಇಲ್ಲ. ಒಂದ್ 5-6 ಸಲ ಕೇಳ್ದ ಅವನು ಕಾಯಿ ತಿನ್ನೋದಿಕ್ಕೆ. ಪ್ರತಿ ಸಲನು ಹಿಂಗೆ ಮಾಡ್ತಾನೆ ನನ್ಗೆ. ಒಂದ್ ಕಡೆ ನಗುನು ಬರ್ತಾ ಇದೆ, ಇನ್ನೊಂದ್ ಕಡೆ ಸಿಟ್ಟುನು ಬರ್ತಾ ಇದೆ. ಮತ್ತೆ ಏನ್ ಮಾಡ್ಲಿ, ಪ್ರಾಣಿಗಳೇ ಹಿಂಗೆ. ಅಂತೂ ಇಂತೂ ಅವನ ಕಾಟ ಸಹಿಸ್ಕೊಂಡು ಕೊನೆಗೂ ಕಾಯಿ ತುರ್ದು ಪೂರ್ತಿ ಮುಗಿಸ್ದೆ ಅತ್ಲಾಗೆ. ನಿಮ್ಮನೇಲೂ ಬೆಕ್ಕು ಹಿಂಗೆ ಮಾಡುತ್ತೆ ಅಂತ ಹೇಳಿದ್ರೆ ಖಂಡಿತ ನನ್ಗೆ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ಇನ್ನು ಈ ಚಟ್ನಿಗೆ ಬೇಕಾಗುವ ಸಾಮಗ್ರಿಗಳನ್ನ ಒಂದೊಂದಾಗಿ ನೋಡೋಣ. ಒಂದ್ 4 ಕೆಂಪು ಮೆಣಸು ಹುರಿದಿರುವಂತ ತಗೊಂಡಿದ್ದೀನಿ. ಹುಣಸೆ ಹಣ್ಣು ಸ್ವಲ್ಪ ಜಾಸ್ತಿನೇ ಬೇಕು, ಯಾಕಂದ್ರೆ ಅದಕ್ಕೆ ಸ್ವಲ್ಪ ತುರ್ಕೆ ಜಾಸ್ತಿ ಅಲ್ವಾ, ಹಾಗಾಗಿ ಹುಣಸೆ ಹಣ್ಣು ಒಂದಿಷ್ಟು ತಗೋಬೇಕಾಗತ್ತೆ. ರುಚಿಗೆ ಸ್ವಲ್ಪ ಬೆಲ್ಲವನ್ನು ಹಾಕೋಬೇಕು, ಅವಾಗ ಚಟ್ನಿ ಏನಿದೆಯಲ್ಲ ಅದು ತುಂಬಾ ಚೆನ್ನಾಗಿ ಬರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಸೇರ್ಸೋಣ. ಇವಾಗ ಒಂದ್ 2 ಹಿಡಿಯಷ್ಟು ತೆಂಗಿನ ತುರಿ ಹಾಕಿ ಚೆನ್ನಾಗಿ ನೀರ್ ಹಾಕಿ ರುಬ್ಕೊಳ್ಳೋಣ. ಇವಾಗ ಮಿಕ್ಸಿ ಮಾಡ್ಕೊಳ್ಳೋಣ. ಇವಾಗ ಈ ರುಬ್ಬಿರುವ ಮಸಾಲೆಗೆ ಅವಾಗ ಬೇಯಿಸಿಟ್ಕೊಂಡಿದ್ವಲ್ಲ ಕೆಸುವಿನ ಎಲೆ, ಅದನ್ನೀಗ ಹಾಕೊಂಡು ಇನ್ನೊಂದ್ 2 ರೌಂಡು ರುಬ್ಕೋಬೇಕಾಗತ್ತೆ.
ರುಬ್ಬಿರೋ ಚಟ್ನಿಯನ್ನ ಪಾತ್ರೆಯಲ್ಲಿ ಹಾಕೊಳ್ಳೋಣ. ಇನ್ನ ಕೊನೆಯದಾಗಿ ಈ ಚಟ್ನಿಗೆ ಒಗ್ಗರಣೆ ಹಾಕೋಬೇಕು. ಹಾಗಾಗಿ ಒಗ್ಗರಣೆಗೆ ತೆಂಗಿನೆಣ್ಣೆ ಹಾಕ್ತಾ ಇದ್ದೀನಿ. ಸ್ವಲ್ಪ ಸಾಸಿವೆ, ಬೆಳ್ಳುಳ್ಳಿ, ಕರಿಬೇವು ಹಾಕಿ ಸ್ವಲ್ಪ ಕೆಂಪಿಗೆ ಹುರ್ಕೋಬೇಕು.
ಹಾಕಿದೆ.
ಇವಾಗ ಈ ಒಗ್ಗರಣೆನ ಚಟ್ನಿಗೆ ಮಿಕ್ಸ್ ಮಾಡ್ಕೊಂಡ್ರೆ ರುಚಿ ರುಚಿಯಾದ ಕೆಸುವಿನ ಚಟ್ನಿ ಊಟ ಮಾಡಲು ರೆಡಿ. ಈ ಕೆಸುವಿನ ಚಟ್ನಿ ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಗೆ ಮಾಡುತ್ತೆ, ಜೀರ್ಣಶಕ್ತಿಯನ್ನ ವೃದ್ಧಿಸುತ್ತೆ, ಕ್ಯಾಲ್ಸಿಯಂ ಡೆಫಿಷಿಯನ್ಸಿಯನ್ನ ನಿವಾರಣೆ ಮಾಡುತ್ತೆ. ಅದೇ ರೀತಿ ರಕ್ತದ ಕೊರತೆಯನ್ನು ಕೂಡ ನಿವಾರಿಸುವ ಶಕ್ತಿಯನ್ನು ಹೊಂದಿದೆ. ಸೊ ನಿಮ್ಮ ಆರೋಗ್ಯವನ್ನ ಕಾಪಾಡೋದಕ್ಕೆ ಪ್ರತಿ ವರ್ಷ ಮಳೆಗಾಲ ಬಂದಾಗ ಈ ಕೆಸುವಿನ ಚಟ್ನಿಯ ಅಥವಾ ಕೆಸುವಿನ ಆಹಾರ ಪದಾರ್ಥಗಳನ್ನ ತಿನ್ನೋದನ್ನ ಮಾತ್ರ ಮಿಸ್ ಮಾಡ್ಕೋಬೇಡಿ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ ಅನ್ನ. ಇನ್ನಷ್ಟು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.